ಹೋಗಿ ತಾಕತ್ತಿಲ್ಲ
ಹಾ,
ಆಯ್ತು, ಸುಮ್ಮನೆ ಸುಮ್ಮನೆ ಆಯ್ತು.
ಬೀಚ್ ಇಲ್ದಾದ್ಮೇಲೆ ನಿಮ್ಗೆ ಯಾಕೆ ಓಟು? ನೀವ್ ಯಾಕೆ ಹೇಳಕ್ ಬರ್ಬೇಕು?
ನಮ್ಮ ಹಳ್ಳಿಲಿ ಗುರು, ಈಗ ಜನಸಾಮಾನ್ಯರು ನಾವೆಲ್ಲ ಎಷ್ಟೊಂದು ಪರದಾಡ್ತಾ ಇದೀವಿ ನೀರಿಲ್ಲ ಅಂತ
ನಿಮ್ಗೆ ಯಾಕೆ ಓಟು ಬೇಡ.
ನಿಮ್ಗೆ ಏನೇ ಸಮಸ್ಯೆ ಬಂದ್ರೆ ಬಗೆಹರಿಸ್ತೀವಿ ನಾವು.
ಅನ್ಬಿಟ್ಟು. ಏನ್ ಸಮಸ್ಯೆ
ನೀವು ಕೇಂದ್ರಕ್ಕೆ ಹೋಗೋದ್ ಬೇಡ
ನಿಮ್ಗೇನ್ ಸಮಸ್ಯೆ ಈಗ?
ಬಗೆಹರ್ಸೋದ ಮರ್ಯಾ? ಈ ಸಮಾಧಾನವಾಗಿ ಮಾತಾಡ್ತಾ ಇದೆಯಲ್ಲ, ಅವಾಗ
ಅವತ್ತು
ಕೇಂದ್ರಕ್ಕೆ ನೀವೇನ್ ಹೋಗೋದ್ ಬೇಡ.
ಮಾತಾಡು.
ಕೇಂದ್ರದಲ್ಲಿ ತುಪ್ಪನೇ ಹಾಕಿರ
ಒಂದ್ ನಿಮಿಷ ಮರೆ, ಒಂದ್ ನಿಮಿಷ.
ಹಾ,
ಇಲ್ಲಿ KR ಪೇಟೆ MLA ತಕೋಗಿ ಹೇಳಕ್ಕಾಗ್ದೋದ್ಮೇಲೆ ನಿಮ್ಗೆ ಯಾಕೆ?
ಅವತ್ತು
ಏನಕ್ಕಪ್ಪ ಕುಡಿ ನೀರ್ಗೆ, ಬೇರೆ ಯಾವ್ದಕ್ಕೂ ಬೇಡ.
ನಿಮ್ಗೆ
ಓ ಹೇಳ್ತಾ
ಏ ಕುಡಿಯೋ ನೀರ್ಗೆ ಹೇಳ್ತಾ ಪೋಸ್ಟ್ ಅಣ್ಣಂಗೆ ಆನ್ಸರ್ ಕೊಡ ಮರ್ಯ ನೀನು.
ತೊಂಬತ್ತು ಮುಟ್ನ ಇಲ್ಲಿ ಬೀನಿಸ್ನ ಇದ್ರುಂಡ್ರೆ ನಿಮ್ಗೆ ವೀಟು ಇದು ಮಾರಕ್ಕೆ ಐತಿದ್ರೆ MLA ತಕೋಗಿ ಹೇಳೋ ತಾಕತ್ತದ ನಿಮ್ಗೆ ಯಾಕದು?
ಅವತ್ತು ಪಂಚಾಯತಿ ತಕ್ಕೆ ಒಯ್ದು ನಮ್ಮ
ಹಾ,
ಅದಕ್ಕೆ ನೋಡಲಿ ಸೆಕ್ರೆಟರಿ
ಮಾಹಿತಿ ಹೇಳೋ ಗಂಟೆ ಕೇಳಕ್ಕಿರಲ್ಲ.
ಕೇಳ
ಊರಲ್ಲಿ ಇರ್ತಿರಕ್ಕೆ.
ಚಾಡ ಮರೆ, ಒಂದ್ ನಿಮಿಷ.
ಪೋಷಣ ಇಲ್ಲಿ ಇಲ್ಲಿ ಮಾಹಿತಿ ಕೇಳ್ಕೊಳ್ಳೋದ.
ಪಂಚಾಯತಿ ತವು ಅವತ್ತು ಒಯ್ದು ನಮ್ಮ ಅಪ್ಪನ ದುಡ್ಡು ಎತ್ಕೊ ಬರೋಕೆ.
ಹಾ,
ಅವ ಅಕ್ಕ ಹಂಗುವೆ ತಕಣ ಈಗ PDO ಜೊತೆ ಮಾತಾಡಿದೆ.
ಜೋರಾಗಿ ಮಾತಾಡಾಯ್ತು, ನಾಲ್ಕು ಜನ ಕೇಳ್ಸಂಗೆ.
PDO ಅವ್ರ ವಾಟರ್ ಮ್ಯಾನು PDO ಜೊತೆ ಮಾತಾಡಿದೆ. ಈಗ ಇದು ಕೆಮ್ಮಣ್ಣಗುಂಡಿದ ನೀರು ನಿಂತಾಗದಲ್ಲ, ಈಗ ಇಲ್ಲೆಲ್ಲ ಇಲ್ಲಿ ಕೊಟ್ಬಿಟ್ಟು ಕಲೆಕ್ಷನ್ ಕೊಡ್ಬೋದ ಕೆಳಕ್ಕೆ ಅಂತ ಒಕ್ಕ ಕೇಳೋದು.
ಹಾ ಹಾ ಹಾ
ಅದಕ್ಕೆ ನಾನು ಹೇಳೋರ್ತ ಕಲೆಕ್ಷನ್ ಕೊಟ್ಟರು ಕೈಗೆ ಏನಾಯ್ತದೆ ಗೊತ್ತಾ, ಕೆಳಕ್ಕೆ ಟಾಪ್ ಕೊಂಟಾಯ್ತದೆ ನೀರು.
ಹ್ಮ್
ಈಗ ನಮ್ಮಿಂದ ಮೇಗ್ಲ ಮನೆಗೆ ಯಾವ ಕವೆ ಅವು ಕತ್ತಕ್ಕಿಲ್ಲ ನೀರು ಅಂದೆ.
ಹ್ಮ್
ಅದಕ್ಕೆ ಒಕ್ಕಿದ್ದಳು ಅವರು ನೀರು ಏನು JJವಿನರು ಕೆಲಸ ಮಾಡವ್ರೆ, ಅವರೇ ಕಲೆಕ್ಷನ್ ಕೊಟ್ಬಿಟ್ಟು 30 ನಲ್ಲಿಗೋ ಏನೋ ಒಂದು ಮಿನಿಮಮ್ ನಿಲ್ಸ್ಬಿಟ್ಟು ಹೋದಾರಂತೆ ಅವರು ನೀರ.
ಹ್ಮ್ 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 ಹಾ
ಮೇಗ್ಲರ್ಗೂ ಒತ್ತಬೇಕು, ಕೆಳ್ಳರ್ಗೂ ಒತ್ತಬೇಕು ನೀರ. ಅವರು ಆ ಟೆಕ್ನಾಲಜಿ ಮಾಡ್ಬೇಕಂತ ಯಾರು ಈ ಪೈಪ್ಲೈನ್ ಮಾಡಿ ಜಾಯಿಂಟ್ ಹಾಕೋರಲ್ಲಪ್ಪ, ಅವರೇ ಮಾಡ್ಬೇಕಂತ ಅದ.
ಹಾ ಹ್ಮ್
ಅದಕ್ಕೆ ಹಂಗಂತ ಒಕ್ಕ ಇದು ನಾನು ಹೇಳ್ದೆ.
ಈಗ 30 ಮನೆಗೆ ನಿಮ್ಮ ಕೆಳಗಡೆ ಮಾತ್ರ ನೀನ್ ಹೇಳ್ತಾ ಇದ್ದಿ.
ಸೊ ಪ್ರಥಮವಾಗಿ ನಾನು ಹೇಳ್ತಾ ಇರೋದು ಅವತ್ತು ನಡೆದಿರೋ
ಸರಿ ಸರಿ, ಹೋ ನಿಜ.
ಹಾ
ಹಾ ಹೇಳಪ್ಪ ಹೇಳು.
ಘಟನೆ, ಅವತ್ತು ನಡೆದಿರೋ ಘಟನೆ.
ಓಕೆ, ಇರ್ಲಿ ಇರ್ಲಿ, ಬೋರ್ ನಿಂತೋಗೈತೆ.
ಯಾಕಂದ್ರೆ ಕೆಮ್ಮಣ್ಣಗುಂಡಿ ಬೋರ್ ನಿಂತಾಗದಲ್ಲ.
ಆ 30 ಮನೆಗೆ ಹಿಂಗ್ ಬಿಟ್ರೆ ನೀರು ಇತ್ತಾಗ ಹೋಗಲ್ಲ ಅನ್ನೋ ಉದ್ದೇಶದಲ್ಲಿ ಹೇಳ್ತಾ ಇದೀಯಲ್ವಾ?
ಹಾ, ಇದು ಅದಲ್ಲ, ಇದು ಕೊಟ್ಟು ಊರೊಂದು ನಾನು ಹೇಳ್ತಾ ಇರೋದು ಊರು ಕೊಡಬೇಡಿ ಅಂತಲ್ಲ.
ಹಾ,
ಹಿಂಗ್ ಕೊಟ್ರೆ ಫಸ್ಟ್ ಈ ಕಡೆಯವ್ರದ್ದು ಈಗ ನೀರು ನಿಂತೋಗೋದಲ್ಲಪ್ಪ ಈ ಕೆಮ್ಮಣ್ಣಗುಂಡಿಯವ್ರಿಗೆ.
ಒಪ್ಕೊಂಡಪ್ಪ. ಈಗ ನೀನ್
ಹಾ, ಈಗ ಅವರು ಈಗ ಮೇಲೆ ಕಲೆಕ್ಷನ್ ಕೊಟ್ರೆ ಈಗ ನಮ್ಮನೆ ಮೇಲ್ಗಳು ಯಾವವೆ ಅವಕ್ಕೆ ನೀರು ಹತ್ತಿ ಕೆಳ್ಳರಲ್ಲಿ ಅಪ್ ಮಾಡ್ಬಿಟ್ರೆ ನೀರು ಬರೋಕ್ಕಿಲ್ಲ ಮೇಕೆ. ಈಗ ಅವ್ರು JJವಿನವ್ರು ಏನು ಕೆಲಸ ಮಾಡವ್ರೆ, ಅವರು ಕರೆಕ್ಟಾಗಿ ಏನೋ ಮ್ಯಾನೇಜ್ ಮಾಡಿದ್ರೆ ಅದೇನೋ ಮಾಡಿದ್ರೆ ಅವರು ಮೇಗ್ಲರ್ಗೂ ಗೊತ್ತದಂತೆ ಕೆಳರ್ಗೂ ಗೊತ್ತದಂತೆ. ಅದ PDO ಜೊತೆ
PDO ಜೊತೆ ಚರ್ಚೆ ಮಾಡಿ ಮಾಡೋದು ಇದೇನ್ ದೊಡ್ಡ ಕೆಲ್ಸನ ಗುರು?
ಓ ಹತ್ತನೇ ಕಮ್ಮ ನಾನು ಹೇಳ್ತಾ ಇರೋದು ಈಗ.
ನಾವ್ ಹೇಳ್ತಾ ಇರೋದು ಅದಲ್ಲ ಗುರು, ಇಲ್ಲಿಂದ ಡೈರೆಕ್ಟ್ ಆಗಿ ಟ್ಯಾಂಕಿ ಕೊಡಕ್ಕೆ ಕಲೆಕ್ಷನ್ ನೀವು ಕೊಡಿ.
ಹಾಂ, ಟ್ಯಾಂಕಿಗಿನ್ನೂ ಪೈಪ್ಲೈನ್ ಹಾಕಿಲ್ಲ. ಇದು ಪೈಪ್ಲೈನ್ ಇದು ಇನ್ನ ಟ್ಯಾಂಕಿಗೆ
ಯಾವ್ದು ಗುರು? ಈ ಆ ಟ್ಯಾಂಕಿಗಲ್ಲ ಗುರು, ಈಗ ಸದ್ಯಕ್ಕೆ ಒಂದ್ ವಾರದಿಂದ ಸುಮ್ನೆ ಬಿದ್ದಿಲ್ವ ಅವತ್ ಮಾಡಿಸ್ತಾವಿಂದ.
ಅದು ಬೇಡ, ಬರೀ ಇದು ಕೊಡು ಸಾಕಣ.
ಈ ನಾನು ಇದನ್ನೇ ಹೇಳ್ತಾ ಇರೋದು
ಓ ಅದೇ ನಿಜ ಕಣ, ನಾನು ಹೇಳ್ತಾ ನಿಂಗೆ ಅರ್ಥ ಆಯ್ತಲ್ವ ಈಗ?
ಈ ಕೊಂಬೆ ಕೊಂಬೆ ಕೊಡು ಸಾಕು ಕೊಂಬೆಗೆ. ಏಮವ್ವ, ಈ ಕೊಂಬೆ ಕೊಟ್ಬಿಟ್ರೆ ಇಷ್ಟು
ನಿನ್ಗೆ.
ಅದಕ್ಕೆ ಅಧಿಕಾರಿ ಈಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿ ಏನು ಹೇಳ್ತಾರೆ,
ಬೈ ಹೇಳ್ತಾರೆ. ಅದೇ ಇದನ್ನೇ ಕೊಟ್ರೆ ಹೇಳ್ತಾ ಇರೋದು.
ಹಾ
ಹಂಗಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ನಿಜನೇ ಹೇಳ್ತಾರೆ, ಎಲ್ಲರಿಗೂ ಅರ್ಥ ಆಯ್ತದೆ. ಈಗ ಇದು ಕಾಂಟ್ರಾಕ್ಟ್ ಯಾರು ತಗೊಂಡವ್ರೆ ಅವನು ಪ್ಲಸ್ ಸರ್ಕಾರಿ ಅಧಿಕಾರಿಗಳು, ಇದು PDO ಅವರಲ್ಲಪ್ಪ, ಅವ್ರೇನು ಅದ್ರ ಬಗ್ಗೆ ಕೊಡಿಸ್ಬೋದು ಮಾಹಿತಿ ಕೇಳ್ಬಿಟ್ಟು ಮಾತಾಡಬೇಕು.
ಗುರು, ಮಾಹಿತಿ ಕೇಳಿ ಮಾಡೋದಿಕ್ಕೆ ಬೋರ್ ಹೊಡ್ಸಿ ಎಷ್ಟು ದಿನ ಆಯ್ತು?
ಹಾಂ,
ಇಷ್ಟು ದಿನ ಅವಶ್ಯಕತೆ ಬೇಕಾಗಿಲ್ಲ ಗುರು.
ಮಾಹಿತಿ ಕೇಳೋರು ಯಾರು?
ಒಂದು ನಿಮಿಷ, ನೀವು ಫೋನ ಕಟ್ ಮಾಡಿ ನಾನು ಹೇಳಿ.
ಯಾರು ಇಲ್ಲ, ನೀವು
ಯಾ
ಹ್ಞೂ ನಿಜ ನಾನು ಹೇಳೋದು.
ಹೇಳಿ. ಯಾಕೆಂದ್ರೆ
ನೋಡ, ನಿಮ್ ಮನೆ ಸಮಸ್ಯೆ ನೀನ್ ಹೇಳ್ತಾಳೆ.
ನಾನು ಅದನ್ನೇ ನಾನು ಹೇಳ್ತಾ ಇರೋದು ಈಗ.
ನಿನ್ ಸಮಸ್ಯೆ ಕೇಳೋರ ಅಲ್ಲೋಗಿ ಕೇಳೋರು ಯಾರಪ್ಪ?
ನಾವು ಈಗ ಕೇಳಿದ್ರೆ ನೀನು ಹಿಂಗ್ ಅಂತ ಹೇಳ್ದಾಗ, ಈಗ ನೀನು ಅವ್ರಿಗೆಲ್ಲ ಕನೆಕ್ಷನ್ ನೀನ್ ಇರೋದ್ರಿಂದ ನಾವ್ ಹೇಳ್ತಾ ಇದೀವಿ.
ನಾನು ಅದನ್ನೇ ನಾನು ಹೇಳ್ತಾ ಇರೋದು. ಅಧಿಕಾರಿಗಳು ರೆಸ್ಪಾನ್ಸ್
ನೀನು ನಿನ್ ಹೆಂಡತಿಗೆ ಸಮಸ್ಯೆ.
ಗುರು, ದೊಡ್ಡ ಸಮಸ್ಯೆ ಅಲ್ಲ ಗುರು, ಈ ವಿಷಯದಲ್ಲಿ ಬೇಗ ಮಾಡ್ತಾರೆ.
ಅಪ್ಪ, ನಾನು ಈಗ ಎಲ್ಲರೂ
ಬೇಗ ಮಾಡ್ತಾರೆ. ನೀನು ಈ ದನಿಗೆ ಮುಂದಕ್ಕೆ ಹೋಗ್ಲಿಲ್ಲ ಅಂತ ಚೌಟಿ ತಗೊಂಡ್ ಹೆಂಗ್ ಹೊಡಿತೀರೋ ಹಂಗೆ ಹೇಳು ಹೋಗಿ.
ಏನ್ ಹೇಳ್ತಾರೆ ಅನ್ನೋದು ಕೇಳ್ಬೇಕು.
ನಮ್ ದನಿ ಮೇವಿಲ್ಲ ಅನ್ನೋದು, ಆಮೇಲೆ ನಮ್ ದನಗಳಿಗೆ ಇದಿಲ್ಲ ಆಮೇಲೆ ಅಲ್ಲಿ ನೀರು, ಅಲ್ಲಿ ನೀರು.
ಅವ್ರು ಏನ್ ಹೇಳ್ತಾರೆ ಅಂತ
ಮಾಹಿತಿ ಕೇಳೋದಲ್ಲ ಗುರು, ಈಗ ನಮ್ಮ ಹಳ್ಳಿಗಳಲ್ಲಿ ಸಮಸ್ಯೆಗಳು ಹಿಂಗ್ ಆಗ್ ಕೂತವೆ. ಬರ ಹೊಡೆದದೆ, ಅದ್ರಲ್ಲೂ ನಮ್ಗೆ ಹೆಣ್ಣು ಬೇರೆ ಕೊಡ್ತಾ ಇಲ್ಲ. ಈಗ ಹಿಂಗ್ ಬರ ಹೊಡೆದಿರೋದ್ಕೋದ್ಕುವೆ ಈಗ ನೀರ್ ಎಲ್ಲಿಂದ ತರೋದು, ಹಂಗೆ ಹಿಂಗೆನ ಪರಿಸ್ಥಿತಿ ಆಗ್ ಕೂತೈತೆ.
ಅವ್ರದ್ದು ರೂಲ್ಸ್ ಏನಿದ್ದದು ನಮ್ಗೆ ಗೊತ್ತು.
ರೂಲ್ಸ್ ಏನಿಲ್ಲ ಗುರು, ನಾನ್ ನಿನ್ಗೆ ಹೇಳ್ಕೊಡ್ತಾ ಇದೀನಿಲ್ಲ ಗುರು, ಇವಾಗ್ಲೂ ಕೂಡ.
ಅವ್ರದ್ದು ಮಾಹಿತಿ ತಗೋಬೇಕು ಮಾರಾಯ.
ಏನ್ ತಗಂದಿ?
ಮಾಹಿತಿ ತಗೊಳ್ದೆ ನಾನು ಹೋಗಿ ಸ್ಟಾರ್ಟ್ ಮಾಡಕ್
ಜನ ಸತ್ತ
ನನ್ಗೆ ಗುರು ಸಿಟಿನ
ಜನ ಸತ್ತ, ಜನ ಸತ್ತದಾಗ ನೀವು ಮಾಹಿತಿ ತಗೊಳ್ಳೋದು ಆಗ.
ಏನ್ ಹೇಳ್ತಾರೆ ಅಂತ
ಪೋಷಣ, ಸಿಟಿನಲ್ಲಿ ಪೇಪರಲ್ಲಿ ಸೀಟ್ ಕೊಳ್ಳಿ ಅಂತಿದ್ರು. ನಮ್ಮ ಎಮ್ಮೆ ದನ ತೊಳ್ದೆ ಅಲ್ಲೇ 15 ದಿನಕ್ಕೆ ಬಂತು. ಅಶೋಕ ಸ್ನಾನ ಮಾಡಿ ಒಂದ್ ಹೆಚ್ಚು ಕಡಿಮೆ ಎಲ್ಲಿ ನೋಡಿಲ್ಲ, ಅವ್ರ ಅಪ್ಪ ಹೆಂಗ್ ಹೊರ್ತಾ ಇರೋದು ಪರಿಸ್ಥಿತಿ ನೋಡಮ್ಮರಿ ಹಿಂಗೆ. ಯಾವತ್ತಾರ ಹಿಂಗ್ ಒತ್ತಿದ್ರಾ ನಮ್ಮೂರಲ್ಲಿ? ಯಾವತ್ತಾರ ಒತ್ತಿದ್ರ ಹಿಂಗೆ?
ಸಂಬಂಧಪಟ್ಟ ಅಧಿಕಾರಿಗಳು.
ಅಧಿಕಾರಿಗಳನ್ನ ಮೀಟ್ ಮಾಡೋದ್ಯಾರು? ಹೋಗೋರ್ಯಾರು? ನಾವು ಹೋಗ್ಬೇಕಾ ಗ್ರಾಮದವರು?
ಗ್ರಾಮದಲ್ಲಿ ಯಾರು ಆಯ್ಕೆ ಮಾಡೋರು?
ಅವರೇ, ಒಂದ್ ನಿಮಿಷ, ಅವ್ರನ್ನೇ ಕಳಿಸ್ಬೇಕು.
ನೀ ಪ್ರಜೆ ಅಲ್ವಾ?
ಏ, ನಾನ್ ಪ್ರಜೆ ಆದ್ರೆ ಈಗ ನಿನ್ ಮೂಲಕ ಗುರು, ಒಳ್ಳೆಗದೈತಲ್ಲ.
ನಾನು ನಿಂತ್ಕೋತೀನಿ, ನೀನು ಎದ್ದಿದ್ಯಪ್ಪ.
ಇರ್ಲಿ, ಅದು ಬೇರೆ ಇದು.
ನಮ್ ತಾಯಿ ಕೊಡು ಅಂದ್ಬಿಟ್ಟು ಇವನು ಕೇಳಿದ.
ನಮ್ಗೆ ಅದು ಯಾಕೆ ಗೊತ್ತಿಲ್ಲ, ಏನಿಲ್ಲ ಕಣ.
ನಮ್ ತಾಯಿ ಕೊಡಿ ಅಂದ್ಬಿಟ್ಟು ಇವನು ಕೇಳಿದಕ್ಕಂತ ಸಿಕ್ಕತ್ತೆ.
ಯಾರು? ಅದಕ್ಕೆ ಅವನ್ನ ವಿರೋಧ ಮಾಡ್ಬಿಟ್ಟು ಅವ್ನ ಕಡೆ ಕೊಡೋದ್ ಬೇಡ ಅಂತ.
ವಿರೋಧ ಅಲ್ಲ.
ಇಲ್ಲಿ ಬಾಕಿ ಎಲ್ಲ ಸತ್ತೋಗ್ತಾರೆ.
ಈಗ ನಾನು ಮಾಹಿತಿ ಯಾವತ್ತು ನಡ್ದದ್ದೆಲ್ಲ ನೀ ಹೇಳಿಲ್ವಪ್ಪ.
ಈಗ ಗುರು, ಈಗ ನಾವು ಇದೇ ವಿಷಯಕ್ಕೆ ನಮ್ಮೂರ್ಗೆ ಎಲ್ಲಾರನ್ನು ಮೀಟಿಂಗ್ ಸೇರ್ಸ್ಬಿಡೋದ.
ಮಾಹಿತಿ ಎಲ್ಲ ಹೋಗಿ.
ಇದನ್ನ ಯಾವ ತರ ಬಗೆಹರಿಸ್, ಯಾವ ಅಧಿಕಾರಿನೂ ಬೇಕಾಗಿಲ್ಲ ಗುರು. ಒಂದ್ ಮೂರ್ ಜನ ಸಪೋರ್ಟ್ ಕೊಡಿ ದೇವಣೆ, ನಾನೇ ನಿಂತ್ ಮಾಡಿಸ್ತೀನಿ ಬೇಕಾರೆ.
ನೋಡಿ, ಸಪೋರ್ಟ್, ನಾನು ಫುಲ್ ಸಪೋರ್ಟ್ ಅದೇ ಮಾಡಿ.
ಎಲ್ಲ ಬರ್ಬೇಕು, ಸಪೋರ್ಟ್ ಅದೇ ಅಂತ ಅಲ್ಲ, ಅಲ್ಲಿ ಬಂದು ಕೆಲಸ ಮಾಡೋರು ಯಾರು?
ಯಾವ ಕೆಲಸವ?
ಅಲ್ಲಿ ಬಗದ್ಬಿಟ್ಟ ಸೇರ್ಸಕ್ ಅಷ್ಟೇ ಬೇಕಾಗಿರೋದು ನಮ್ಗೆ. ಅವ್ರು ಬಂದಾಗ ನೋಡ್ಕೊಳ್ಳೋದ ಗುರು, ಮೋಟ್ರ್ ಅದೇ ಇದದೇ, ಇರೋದನ್ನ ಯೂಸ್ ಮಾಡಕ್ಕಾಳಕ್ ನಮ್ಗೆ ಯೋಗ್ಯತೆ ಇಲ್ಲ.
ಮಾರಾಯ, ಅದು ಅದೇನದು ಪ್ರೋಸೆಸ್ ಏನ್ ನಡಿಬೇಕು ನಮ್ಗೆ ಗೊತ್ತಾ?
ನೀನ್ ನನ್ ಏನ್ ಹೇಳ್ತಾ ಇರೋ ಕೇಳ್ತಾ ಇಲ್ಲ ಗುರು.
ನೀನು ಹೊಸ ಬೋರ್ ಹಾಕಿಸ್ಕೊತಿದ್ದೆ, ಏನ್ ಪ್ರೋಸೆಸ್? ನಿನಗೆ ಸ್ಟಾರ್ಟರ್ ಬೇಕೋ, ಸ್ವಿಚ್ ಬೇಕೋ, ತರ್ತಿದ್ದಿ, ಸ್ಟಾರ್ಟ್ ಮಾಡ್ಕೊ.
ಅದೇ ಅಣ್ಣ, ಈಗ ಬೋರು ಮೋಟ್ರ್ ಇಲ್ವಾ?
ಎಲ್ಲ ಅದೇ.
ಮೋಟ್ರ್ ಬಿಟ್ಟ.
ಸ್ಟಾರ್ಟರ್ ಇಲ್ವಾ?
ಅದ್ ತಕೊ ಹೋಗೋರು ಅಲ್ಲಿ ಪಂಚಾಯತಿಗೆ, ಪಂಚಾಯತಿ ಮಾಡ್ತಿದ್ರು. ಇಲ್ಲೇ, ಎಲ್ಲ ಇಲ್ಲಿ ತಗೊಂಡ್
ಇದನ್ನೇ ಬಿಚ್ಕೊಂಡಾಗ ಹಾಕ್ತಾರೆ.
ಮಾತಾಡ್ತಾರೆ ಅವ್ನಿಗೂ
ಇವ್ರು ಹೇಳ್ದೆ 3 ವರ್ಷದಿಂದ ನಾನ್ ಸುಮ್ನಾಗೋತೀನಿ.
ಯಾರಿಗೆ?
ತಂದೆ ತಂದೆ
ಇನ್ನೊಂದ್ ವರ್ಷ ಅಲ್ವಾ ಕಾದ್ಬಿಡಲಿ ಅಂತ.
ಹಾ.
ಇನ್ನೊಂದ್ ವರ್ಷ ಕಾದ್ಬಿಟ್ರೆ ನಾನ್ ಯಾವಾಗ ಬರ್ತೀನಿ, ಸ್ನಾನ ಮಾಡ್ಕೊಂಡು ಆಗ್ಲೇ ಮಾಡ್ಸ್ಬೇಕು. ಅವ್ರು ಎಡಬರ್ ತಪ್ಪ ಬಂದು ಪೂಜೆಗೆ ಅಂದ್ರೆ ಅಲ್ಲಿವರೆಗೂ ಮಾತಾಡ್ಬೇಡ ಅಂತ ಹೇಳ್ಬಿಟ್ಟಿನಿ ನಮ್ಮ ಮನೇಲಿ. ನೀವು ಎದ್ಬತ್ತಂದ್ರೆ ನೀ ಮಾತಾಡಕ್ಕೆ ಹೋಗ್ಬೇಡ. ಬರೀ ಎಲ್ಲಿಂದ ಅರಿವೆ ತೋಟ ಮುರಿದವ ಮಾಡ್ಸ್ಕೊಳಂ ಬಿಡು, ಕೂಲಿ ಮಾಡೋದು ಇನ್ನೊಂದ್ ಬರ್ತಾವ. ಇಷ್ಟೇ ಸರ್ ನಾನು ಹೇಳಿರೋದು.
ಏ ಇಲ್ಲ, ಪೋಸ್ಟ್ ಏನ್ ಹೇಳ್ತಾರ ಸರಿ.
ಈ ಮಧ್ಯಂತರ ಪೂಜೆ ಕರಪ್ಪ ಅಂದ್ರೆ ನಮ್ಗೆ ನೀರಿಲ್ಲ. ಮುಂದೆ ಕಾಯಿ.
MLA ಅಂತ ಹೋಗೋರು ಯಾರಪ್ಪ?
ಯಾರು?
ಯಾರು?
ಎಲ್ರು ಹೋಗಕ್ಕಾವತ್ತಾ?
ಊರು ಹೋಗ್ಬೇಕು. ತಾಲೂಕು.
ನಿಮ್ಗೆಲ್ಲ 15 ವರ್ಷದಿಂದ ಆಗಲ್ಲ ಎಡವಟ್ಟು.
ಹೌದು.
2 ತಿಂಗಳಿಂದ ಆಗಲ್ಲ ದಿವಸ. 3 ವರ್ಷದಿಂದ.
ಹೌದು.
4 ವರ್ಷ, 4 ವರ್ಷದ ಈಗ.
ಯಾರೇ
ಹೌದು, ಯಾರೇನೋ ಕೇಳಕ್ಕಾಗುತ್ತಾ?
ಯಾರು ಹಿಂಗ್ ಬಂದ್ ಕೇಳಿರೋರು ಹಿಂಗೆ?
ಹೌದು, ಈಗ ನಮ್ಮೂರಲ್ಲಿ ಒಬ್ಬ ಯಜಮಾನ ಅನ್ಬಿಟ್ಟು ಇವ್ರನ್ನ ಕಳ್ಸಿದ್ರೆ ಇವ್ರು ತಗೊಂಡು ಅವ್ರಿಗೆ ಹೇಳ್ಬೇಕು. ಹಾ, ಬಂಗಾಳ ಇವ್ರವ ಸರಿ ಮಾಡ್ಕೊಬಿಡೋದು, ನಮ್ಮಂತ ಬಡವ್ರ ಬಗ್ರನ್ನ ಬಿಟ್ಬಿಡೋದು.
ಆಮೇಲೆ ಇವು ಅಮ್ಮನ್ಗೆ ಹೇಳದ್ನಾ? ಅದ್ ಮಾಡಕ್ಕೆ ನಮ್ಗೆ ಆದಕ್ಕೆ ಇಲ್ಲ ಕಣೆ ಏನಾರು ಅಂತ ಹೇಳಿದ್ಲು.
ಈಗ ಇವರೆಲ್ಲ 8 ಕಿಲೋಮೀಟರ್ ಇಂದ ನೀರ್ ಹೊತ್ಕೊ ಹೋಯ್ತವ್ರೆ. ಇವೆಲ್ಲ ಸಮಸ್ಯೆ ಯಾರು ಬಗೆಹರ್ಸೋರು?
ಹಾಸ್ಪಿಟ್ಲ್ ಇದಲ್ಲ, ಆ ನಲ್ಲಿ ಬತ್ತಿತ್ತ ಹೆಂಗೋ ಅಮ್ಮನ್ಗೆ ಹೇಳ್ಕೊಂಡು ಅರ್ಧ ಗಂಟೆ ಬರ್ತಿದ್ವಾ? ಯಾವಳ ಗಂಟೆ ಹಾಕೋದು ಅಂತ ನೀನು ಅದ್ ಮಾಡಕ್ಕೆ ಅಧಿಕಾರಿತ ಅದ್ ಕ್ಯಾ ಸಿಮೆಂಟ್ ಮತ್ತೆ ನೀನು ಕುದಾಕುಟ.